ತಮಗೆಲ್ಲ ಶುಭಾಶಯಗಳು ಹೊಸ ವರ್ಷ ಶುಭಾಶೆ ಹೋಗಿ ಇಪ್ಪತ್ತೈದು ಬರ್ತಾ ಇದೆ ಮೀಟಿಂಗು ನಮ್ಮ ಮೂರ್ನಾಲ್ಕು ತಾಲೂಕಲ್ಲಿ ಮೈಕ್ರೋ ಫೈನಾನ್ಸ್ ಕಳೆದ ಒಂದು ತಿಂಗಳಿಂದ ಒಂದು ಸೃಷ್ಟಿಯಾಗಿದೆ ಸುಮಾರು ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ ಅವ್ರಿಗೆ ಗೊತ್ತಿಲ್ಲದೆ ಸಬ್ಸಿಡಿ ಬರ್ತದೆ ಅಂತೇಳಿ ಅವ್ರು ಕೊಟ್ಟಿದ್ದಾರೆ ಅದರ ಸಬ್ಸಿಡಿ ಹಣ ಇಲ್ಲ ಎಲ್ಲಾ ಲೋನ್ ಹಣ ಅದು ಅದಕ್ಕಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರು ಇದನ್ನ ನೇತೃತ್ವಿಸಿದ್ದಾರೆ ಈಗಾಗಲೇ ಒಬ್ಬನ ಅರೆಸ್ಟ್ ಮಾಡಿದೀವಿ ನಾವು ಇನ್ನು ಇಬ್ರು ತನಿಖೆ ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ ಸೊ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸುವಂತ ಪ್ರಯತ್ನ ಮಾಡಿದ್ವಿ ಸೊ ಏನಾಗಿದೆ ಯಾಕಾಗಿದೆ ಲೀಗಲ್ ಆಗಿ ಆದ್ರೂ ಮನಿ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದೆ ಥರ್ಡ್ ಪಾರ್ಟಿ ಹೆಂಗ್ ಹೋಯ್ತು ದುಡ್ಡು ಅವ್ರ ಅಕೌಂಟಿಗೆ ಬಂದ್ರು ಕೂಡ ದುಡ್ಡು ಅಲ್ಲಿ ಹೋಯ್ತದ ನಿಮ್ಗೆ ಹೋಯ್ತು ಎನ್ಕ್ವೈರಿ ಮಾಡ್ಲಿಕ್ಕೆ ಕೇಳಿದ್ವಿ ಒಂದು ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ ಸೊ ಅಲ್ಲಿ ಅವರಿಗೆ ಯಾರಿಗೂ ತೊಂದರೆ ಮಾಡಬೇಡ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಫೈನಾನ್ಸ್ವ್ರಿಗೆ ಸೊ ಯಾರು ಕೂಡ ಅವ್ರು ಯಾರ ಸೋಮೋಟೋ ತುಂಬ ಹೋಗಿದ್ರೆ ತುಂಬಬಹುದು ಸೊ ಯಾರಿಗೂ ಕೂಡ ಇದು ಎನ್ಕ್ವೈರಿ ಆಗುವವರಿಗೆ ಒಂದು ಹಂತಕ್ಕೆ ಬರೋರಿಗೆ ಯಾವುದೇ ರೀತಿಯಿಂದ ಅವ್ರಿಗೆ ಹರಾಶ್ಮೆಂಟ್ ಮಾಡಬಾರಂತ ಡಿ ಸಿ ಅವರು ನಾವು ಸೂಚನೆ ಕೊಟ್ಟಿದ್ವಿ ಸುಮಾರು ನೂರು ಕೋಟಿ ಅಂದಾಜು ಒಂದು ಹದಿನೈದು ಸಾವಿರ ಮಂದಿಗೆ ಕೊಟ್ಟಿದ್ದಾರೆ ಅವರು ಮೈಕ್ರೋ ಸುಮಾರು ಪ್ರಶ್ನೆ ಇಲ್ಲ ಹೆಂಗ್ ಯಾರು ಟೀಮ್ ಇದಾರಲ್ಲ ಅದೇ ಒಂದ್ ನಾಲ್ಕು ಜನ ಲೇಡೀಸ್ ಅದಾರ ಇದಕ್ಕೆ ಬಾರಿ ಸೂಕ್ಷ್ಮವಾಗಿ ಆಪರೇಟ್ ಮಾಡಿದಾರೆ ಅವ್ರಿಗೆ ಸಬ್ಸಿಡಿ ಹಣ ಬರ್ತೇ ಅಂತ ಹೇಳಿ ಸೇವ್ ಮಾಡಿಸ್ಕೊಂಡಾರೆ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸೇವ್ ಮಾಡಿದಾರೆ ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲ ಈಗ ತುಂಬಬೇಕಂದಾಗ ಇದೆಲ್ಲ ಗೊಂದಲ ಸೃಷ್ಟಿ ಆಗಿದೆ ಸೊ ನೋಡೋಣ ಒಂದು ವಾರ ಕಾದ್ ನೋಡೋಣ ಇಲ್ಲ ಮುಂಚೆ ಎಲ್ಲೂ ಆಗಿಲ್ಲ ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದೆ ಅದು ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದು ಹತ್ತು ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ ಫಸ್ಟ್ ಟೈಮ್ ಇದು ಒಂದು ತಂಡ ಕುಟ್ಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡಿದಾರೆ ನೋಡ್ರಿ ಮಾಡಬೇಕಲ್ಲ ಹೇಗಾರ ಸಮಸ್ಯೆ ಆಗಿದೆ ಮಾಡ್ಬೇಕು ಯಾಕಂದ್ರೆ ಇನ್ನು ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡ್ಬೇಕು ನಾಕು ಗಂಟೆ ಆಗ್ಲೇಬೇಕು ಒಂದ್ ಕಡೆ ಲೋಡ್ ಆಗ್ತಾ ಇದೆ ನಾಲ್ಕ್ ದಿಕ್ಕಾರ ನಾಲ್ಕ್ ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು ನೋಡೋಣ ಪ್ರಯತ್ನ ಬಿಜೆಪಿ ಬಿಜೆಪಿಯವರು ಇವತ್ತು ಪೋಸ್ಟರ್ ಅಂಟಿಸುವಂತ ಮಾಡ್ತಾ ಇದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ